ಜೊತೆಗೆ ಈಗ ದರ್ಶನ್ ಸಿಕ್ಕಾಕೊಳ್ಳೋದಕ್ಕೆ ಪ್ರಮುಖವಾಗಿ ಏನ್ ಕಾರಣ ಇರಬಹುದು? ಲಾಕ್ ಆಗಿದಾರ ಸಂಪೂರ್ಣವಾಗಿ ಈಗ ದರ್ಶನ್ ಅಂತೇಳಿ? ಯಾಕಂದ್ರೆ ಸಿಸಿಟಿವಿಯಲ್ಲಿ ಕಾಟೇರನ ಕ್ರೂರ ಮುಖ ಸೆರೆಯಾಗಿದೆ ಅನ್ನುವಂಥ ಕೆಲವೊಂದಷ್ಟು ವಿಚಾರಗಳು. ಘಟಾನುಘಟಿ ವಕೀಲರೇ ಬಂದರೂ ಕೂಡ ದರ್ಶನ್ಗೆ ಬೇಲ್ ಸಿಗೋದು ಕಷ್ಟನ? ಹಾಗಾದ್ರೆ ಕನಿಷ್ಠ 3 ರಿಂದ 6 ತಿಂಗಳು ನಟ ಜೈಲಲ್ಲೇ ಇರಬೇಕಾಗತ್ತೆ ಅನ್ನುವಂಥ ಒಂದು ವಿಚಾರ ಕೂಡ ಈಗ ಬಯಲಾಗ್ತಾ ಇದೆ. ಪೊಲೀಸ್ ಅಧಿಕಾರಿಯದ್ದು ಅಂತ ಹೇಳಲಾದಂಥ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಅದರಲ್ಲಿ ಒಂದಷ್ಟು ವಿಚಾರಗಳನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ತಮ್ಮ ಮತ್ತೊಬ್ಬ ಸಹೋದ್ಯೋಗಿ ಜೊತೆ ಅಥವಾ ತಮ್ಮ ಮತ್ತೊಬ್ಬ ಸ್ನೇಹಿತರ ಜೊತೆಗೆ ಮಾತಾಡಿರುವಂಥದ್ದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಇದರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿನೇ ಮಾತಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಹೇಳ್ತಾ ಇರುವಂತಹ ಆಡಿಯೋ ಅದು. ಸೊ ಆ ಆಡಿಯೋ ಕೇಳ್ತಾ ಇದ್ರೆ ಬಹುಶಃ ಖಂಡಿತವಾಗ್ಲೂ ದರ್ಶನ್ಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದು ಗೋಚರಿಸ್ತಾ ಇದೆ.
ಇಲ್ಲ ಅಷ್ಟೊಂದು ಎವಿಡೆನ್ಸ್ 302 302ಗೆ FIRಗೆ ಹೆಸರು ತರಬೇಕಂದ್ರೆ ಸುಮ್ಮನೆ ತರಲ್ಲ, ಇದು ಲೈಫ್ ಅಲ್ವಾ.
ಇವಾಗೇನೋ ಹ್ಮ್ ಹ್ಮ್ ಹ್ಮ್. ಹೌದಾ? 302
ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿ ಬಿಟ್ಬಿಟ್ಟು ಇದು ಆಗೋಗಿತ್ತು.
ಹುಡುಗರು ಮಾಡಿದ್ದಾರೆ ಅಂತಾರೆ, ನಿಜನಾ?
ಏನು ಅಷ್ಟು ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು, ಬರೆಲ್ಲ ಹಾಕಿ ಯಾರಲ್ಲ, ಕಬ್ಬಣ ಕಾಯಿಸಿ ಬರೆ ಹಾಕಿ ಅದು ಮಾಡಿ ಇದು ಮಾಡಿ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ.
ಹ್ಮ್ ಹ್ಮ್ ಹ್ಮ್, ಬರೆ ಹಾಕಿದ್ದಾರೆ ಮತ್ ಲಾರಿಗ?
ಅಲ್ಲಿ ಸೀಸಿಂಗ್ ಗಾಡಿಗಳಿರುತ್ತೆ, ಲಾರಿ, ಬಸ್ಗಳು, ಆಟೋಗಳು ಅದೆಲ್ಲ.
ಹಾ.
ಇವನಿರ ಯೂಸ್ ಬಾಡಿಗೆ ಅವನಿರ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿ ಹಂಗೆ ಎಸಿತಾನೆ ಗೋಡೆಗೆ ದರ್ಶನ್.
ಹ್ಮ್ ಹ್ಮ್. ಯಾರು? ವಿಡಿಯೋ ಇದೆಯಾ?
ಎಲ್ಲ CC camera recording ಇದೆ.
ಹೌದಾ?
ಹಾ, ಇಲ್ಲಾಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ, ಇನ್ಫ್ಲುಯೆನ್ಸ್ಗಳು.
ಹ್ಮ್ ಹ್ಮ್ ಹ್ಮ್. ಹಾ, ಹೌದಾ?
ಹಾ, ಎಷ್ಟು ಇನ್ಫ್ಲುಯೆನ್ಸ್ಗಳು ಗೊತ್ತಾ, ಅವ್ನ ಅರೆಸ್ಟ್ ಮಾಡಬಾರ್ದು ಅಂದ್ಬಿಟ್ಟು.
ಕಾಂಗ್ರೆಸ್ ಇರಲ್ಲ ಫೇವರ್ ಆಗಿ, ಏನಕಂದ್ರೆ is against ಇವರಲ್ಲ.
ಹೌದು ಹೌದು. ಅಲ್ಲ, ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ, ಬಟ್ ಇನ್ಫ್ಲುಯೆನ್ಸ್ ಜಾಸ್ತಿ ಪ್ರೆಷರ್ ಬಂತು CP ಸಾಹೇಬರ್ಗೆ.
ಹ್ಮ್ ಹ್ಮ್. ಹೌದಾ?
CP ಸಾಹೇಬರ್ಗೆ ಜಾಸ್ತಿ ಪ್ರೆಷರ್ ಬಂತು, ಅರೆಸ್ಟ್ ಮಾಡಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು ಪಕ್ಕ.
ಹ್ಮ್ ಹ್ಮ್.
ಇಲ್ಲ ಅಷ್ಟೊಂದು ಎವಿಡೆನ್ಸ್.
ಇವಾಗೇನೋ.
ಇದು ಆಡಿಯೋ ಸಂಭಾಷಣೆ ಕೇಳಿಸ್ಕೊಂಡ್ರಿ. ಬಹುಶಃ ಪೊಲೀಸ್ ಅಧಿಕಾರಿ ಮತ್ತು ಅವರ ಸ್ನೇಹಿತರು ಮಾತಾಡಿರುವಂಥದ್ದು ಅನ್ನುವಂಥದ್ರ ಬಗ್ಗೆ ಹೇಳಲಾಗ್ತಾ ಇದೆ ಈ ಆಡಿಯೋ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಕಿರಣ್ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಕಿರಣ್, ಈಗಷ್ಟೇ ಆಡಿಯೋನು ಕೂಡ ನಾವು ಕೇಳಿಸ್ಕೊಳ್ತಾ ಇದ್ವಿ. ಬಹುಶಃ ಈ ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಒಬ್ಬ ಪೊಲೀಸೇ ಮಾತಾಡಿರಬಹುದೇನೋ ಅಂತ ಹೇಳಿ ಅನ್ಸುತ್ತೆ. ಯಾಕಂದ್ರೆ ಆ ಇನ್ವೆಸ್ಟಿಗೇಷನ್ ಟೈಮಲ್ಲಿ CCTV footage ವಿಚಾರ ಮಾತಾಡ್ತಾರೆ. ಅದಾದ ನಂತರ ಬಹುಶಃ ಅದನ್ನು ಕಂಟಿನ್ಯೂ ಮಾಡಿದ್ರೆ ಗೊತ್ತಾಗಿರೋದು. ಅದ್ರಲ್ಲಿ ಹೇಳ್ತಾರೆ ಇನ್ನು 6 ದಿನ ಫುಲ್ ಕೆಲಸ ಇರುತ್ತೆ, ಯಾಕಂದ್ರೆ 6 ದಿನ ಕಸ್ಟಡಿ ಕೊಟ್ಟಿದ್ದಾರೆ, ಇನ್ನು ಮಹಜರೆಲ್ಲ ಮಾಡ್ಬೇಕು ನಾವು ಅನ್ನುವಂಥದ್ದನ್ನು ಕೂಡ ಅವ್ರು ಹೇಳ್ತಾರೆ. ಸೊ ಹಾಗಾದ್ರೆ ಇಲ್ಲಿ ಕರಾಳ ಮುಖ ಬಯಲಾಗ್ತಾ ಇದೆ ಒಂದು ದರ್ಶನ್ದು. ಹಾಗೆ ದರ್ಶನ್ ಸಂಪೂರ್ಣವಾಗಿ ಲಾಕ್ ಆಗಿದಾರಾ ಹಾಗಾದ್ರೆ ಅಂತೇಳಿ, ಒಂದು ವೇಳೆ CCTV ಇದೆಲ್ಲವೂ ಕೂಡ ಇದ್ದಿದ್ದೇ ಆದಲ್ಲಿ, ಎವಿಡೆನ್ಸ್ ಸ್ಟ್ರಾಂಗ್ ಆಗಿದ್ದೇ ಆದಲ್ಲಿ ಅವ್ರು ಹೊರಗಡೆ ಬರುವಂತದ್ದಂತೂ ಕಷ್ಟ ಸಾಧ್ಯ. ಕಿರಣ್.
ಖಂಡಿತ ರೆಹಮಾನ್, ಈಗಾಗಲೇ ಈ ಒಂದು ಆಡಿಯೋ ಈಗಾಗಲೇ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಒಬ್ಬರು ಅಧಿಕಾರಿ ಅಂತ ಹೇಳಿ ಇನ್ನೊಬ್ಬರ ಹತ್ರ ಮಾತಾಡುವಂಥದ್ದು, ಇದು ಬಹುಶಃ ಅವ್ರನ್ನ ಅರೆಸ್ಟ್ ಮಾಡಿ ನಂತರ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ನಂತರ 6 ದಿನ ಕಸ್ಟಡಿ ಕೊಟ್ಟ ದಿನ ಮಾತಾಡಿರುವಂಥದ್ದು, ಅಂದರೆ ಅರೆಸ್ಟ್ ಆಗಿದ್ದ ದಿನನೇ ರಾತ್ರಿ ಮಾತಾಡಿರುವಂಥದ್ದು ಕೂಡ ಇಲ್ಲಿ ಹೇಳ್ತೀವಿ.
ಎಸ್,
ಇನ್ನೊಂದು ರೆಹಮಾನ್, ಇಡೀ ಆಡಿಯೋದಲ್ಲಿ ಸುಮಾರು ಒಂದು 3 ನಿಮಿಷ ಮಾತಾಡಿದ್ರು. ಕಂಪ್ಲೀಟಾಗಿ ನಾವು ಏನೇನು ಡೇ 1 ಇಂದ ತೋರಿಸ್ತೀವಿ ಅದೇನೇ ಸೇಮ್ ರಿಪೀಟ್ ಮಾಡಿದ್ದಾರೆ ಅವರು. ಅಲ್ಲಿ ದರ್ಶನ್ದ ವಿಡಿಯೋ ಸಾಕ್ಷಿ ಇದೆ ಅಂತಲೂ ಕೂಡ ನಾವು ಹೇಳಿದ್ವಿ. ಜೊತೆಗೆ ಅಲ್ಲಿ ನಿಂತಿದ್ದ ವೆಹಿಕಲ್ ಸೀಸ್ ಮಾಡಿದ್ದಂಥ ವೆಹಿಕಲ್ಗೆ ಆ ರೇಣುಕಾಸ್ವಾಮಿನ ತಲೆನ ಅಲ್ಲಿಗೆ ಜಜ್ಜಿರೋದಿರ್ಬೋದು, ಆತನನ್ನು ಎತ್ತೆತ್ತು ಎಸ್ತಿರುವಂಥದ್ದಿರ್ಬೋದು, ಕಂಪ್ಲೀಟಾಗಿ ಸಾಕ್ಷಿಗಳ. ಆಮೇಲೆ ರಾಜಕಾರಣಿಗಳಿಂದ ಹೆಚ್ಚಿನ ಒಂದು ಪ್ರೆಷರ್ ಕೂಡ ಪೊಲೀಸ್ ಆಯುಕ್ತರ ದಯಾನಂದ್ ಅವ್ರಿಗೆ ಇರೋದಿರ್ಬೋದು. ಈಗೆಲ್ಲ ವಿಚಾರಗಳು ಏನು ಮಾತಾಡಿ ಇದೊಂದು ವೈರಲ್ ಆಗ್ತಾ ಇದೆ. ಕಂಪ್ಲೀಟಾಗಿ ನಾವು ಡೇ 1 ಇಂದ ಫಸ್ಟ್ ಡೇ ನಾವು ಬ್ರೇಕ್ ಮಾಡಿ ಸುದ್ದಿನ ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಲ್ಲ ವಿಚಾರಗಳನ್ನು ಹಂತ ಹಂತವಾಗಿ ಹೇಳ್ಕೊಂಡ್ಬಂದಿದ್ವಿ. ಎಲ್ಲವೂ ಕೂಡ ಅದು ಈಗ ನಾವು ಹೇಳಿರುವಂಥದ್ದು ಎಲ್ಲವೂ ಕೂಡ ಸ್ಪಷ್ಟವಾಗಿದೆ. ಅಲ್ಲಿಗೆ ನಾವು ಏನೇನು ಇಲ್ಲಿವರೆಗೂ ಕೂಡ ತೋರಿಸಿದ್ವಿ ಎಲ್ಲವೂ ಕೂಡ ಒಂದಷ್ಟು ಮಾಹಿತಿ ಏನು ತೋರಿಸಿದ್ವಿ ಎಲ್ಲವೂ ಕೂಡ ಕರೆಕ್ಟಾಗಿದೆ ಅಂತ ಒಂದು. ಇನ್ನೊಂದು ಸಾಕಷ್ಟು ಎವಿಡೆನ್ಸ್. ಹಾಗಾಗಿ ಒಬ್ಬ ನಟನನ್ನ ಹೀಗೆ ಇರುವಂಥ ಏನು ನಂಬರ್ 1 ನಟ ಅಂತ ಏನು ಅವ್ರು ಹೇಳ್ಕೋತಾರೆ, ಕ್ಲೈಮ್ ಮಾಡ್ಕೋತಾರೆ, ಈಗ ಅವ್ರನ್ನ ಅರೆಸ್ಟ್ ಮಾಡುವಂಥದ್ದು ಜೊತೆಗೆ ಹೋಗಿ ಎವಿಡೆನ್ಸ್ ಇಲ್ದಲೇ ಮಾಡೋಕ್ಕಾಗೋದಿಲ್ಲ. ಏಕಾಏಕಿ ಮೈಸೂರಿಗೆ ಹೋಗಿ ಅರೆಸ್ಟ್ ಮಾಡ್ಕೊಬರೋದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಕಂಪ್ಲೀಟಾಗಿ ಎವಿಡೆನ್ಸ್ ತೊಗೊಂಡಿದ್ದಾರೆ, ಅವರ ಪಾತ್ರ ಕಂಪ್ಲೀಟಾಗಿ ಇನ್ವಾಲ್ವ್ ಆಗಿರೋದು, ಅವರ ಸಮ್ಮುಖದಲ್ಲೇ ಆತನಿಗೆ ಹೊಡೆದಿರುವಂಥದ್ದು, ಅವರು ಕೂಡ ಹೊಡೆದಿರುವಂಥದ್ದು, ಆ ಎಲ್ಲ ರೀತಿಯ ಎವಿಡೆನ್ಸ್, ಟೆಕ್ನಿಕಲ್ ಇರ್ಬೋದು, ಟೆಕ್ನಿಕಲ್ ಮೊಬೈಲ್ ಟವರ್ ಮ್ಯಾಪಿಂಗ್ ಇರ್ಬೋದು, ಜೊತೆಗೆ CCTV cameras ಇರ್ಬೋದು, ಜೊತೆಗೆ ವಾಟ್ಸಪ್ ಚಾಟ್ಗಳಿರ್ಬೋದು, ಜೊತೆಗೆ ಅಲ್ಲಿ ಸಿಕ್ಕಂಥ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಇರ್ಬೋದು, ಜೊತೆಗೆ ನೇರವಾಗಿ ಅವರು ಇನ್ವಾಲ್ವ್ ಆಗಿರುವಂಥದ್ದು, ಮತ್ತು ಬಾಡಿನ ಡಿಸ್ಪೋಸ್ ಮಾಡೋಕ್ಕೆ ಹಣವೂ ಕೂಡ ಕೊಟ್ಟಿದ್ದು, ಅದು ಕೂಡ ಇವತ್ತು ಸೀಸ್ ಆಗಿದೆ. ಅದನ್ನು ಕೂಡ ನಾವು ಹೇಳಿದ್ವಿ. ಹಣ ಈ ಥರ ಒಂದು 30 ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಟ್ಟಿದ್ರು ಒಂದಷ್ಟು ಜನ ಸರೆಂಡರ್ ಆದವ್ರಿಗೆ, ಅವ್ರಿಗೆ ಅದು ಕೂಡ ಇವತ್ತು ಸೀಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಅವತ್ತು ಡೇ 1 ಇಂದನೂ ಕೂಡ ಏನೇನು ಹೇಳ್ಕೊಬಂದ್ವಿ ಎಲ್ಲವೂ ಕೂಡ ಅಷ್ಟಕ್ಕೆ ನೀಟಾಗಿ ಹಂತ ಹಂತವಾಗಿ ಪೊಲೀಸರಿಗೂ ಕೂಡಿದೆ. ಆಮೇಲೆ ಹೆಚ್ಚಿನ ಪ್ರೆಷರ್ ಕೂಡ ಪೊಲೀಸರಿಗಿದೆ. ಈಗಾಗಲೇ ಸಂಬಂಧಪಟ್ಟಂತೆ ಬಹುಶಃ ನಾಳೆ ಇಡೀ ಒಂದು ತಂಡ, ಯಾಕೆಂದ್ರೆ ಅದ್ರ ಅವರ ಕೊಟ್ಟಿರೋ 6 ಡೇಸು ಸಂಡೇಗೆ ಮುಗಿಯುತ್ತೆ. ಬಹುಶಃ ಸಂಡೇ ಕೋರ್ಟ್ ಇರೋದ್ರಿಂದ ನ್ಯಾಯಾಧೀಶರು ಮನೆಗೆ ಪ್ರೊಡ್ಯೂಸ್ ಮಾಡಬೇಕು. ಅದಕ್ಕಿಂತ ಬಹುಶಃ ಈಗಿರೋ ನಮಗೆ ಒಂದಷ್ಟು ಸಿಕ್ಕಿರೋ ಮಾಹಿತಿ ಪ್ರಕಾರ ನಾಳೆನೇ ಪ್ರೊಡ್ಯೂಸ್ ಮಾಡ್ಬೋದು ಅನ್ನೋ ಒಂದು ಇದೆ. ಇಲ್ಲದೇ ಇದ್ರೆ ಭಾನುವಾರ ಅವ್ರಿಗೆ ಕೊಟ್ಟಿರೋ ಲಾಸ್ಟ್ ಡೇ ಏನಿದೆ, ಯಾಕೆಂದ್ರೆ ಎಲ್ಲ ಥರದ ಮಾಜರನ್ನು ಮುಗಿಸಿದ್ದಾರೆ. ಈಗ ಅಲ್ಲಿ ಚಿತ್ರದುರ್ಗಕ್ಕೆ ಕರ್ಕೊಂಡು ಹೋಗ್ಬೇಕಾಯ್ತು, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇನ್ನು ದರ್ಶನ್ನ ಶೆಡ್ಡಿಗೆ ಕರ್ಕೊಂಡು ಹೋಗ್ಬೇಕಾಯ್ತು, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಬಾಡಿಯನ್ನು ಡಿಸ್ಪೋಸ್ ಮಾಡಿದ ಜಾಗಕ್ಕೆ ಅಲ್ಲೊಂದಷ್ಟು ಜನ ಯಾರು ಹೋಗಿದ್ರು ಅವ್ರನ್ನೂ ಅಲ್ಲಿ ಸ್ಪಾಟಿಗೆ ಕರ್ಕೊಂಡು ಹೋಗಿದ್ದಾರೆ. ಇದಲ್ದಲ್ಲೇ ಕೆಲವೊಂದಷ್ಟು ಎವಿಡೆನ್ಸನ್ನು ಕೂಡ ಅಲ್ಲಿ CCTV footage ಇರ್ಬೋದು, ಎಲ್ಲ ಎವಿಡೆನ್ಸನ್ನು ಕೂಡ ಕೇಳಿದ್ದಾರೆ. ಆಮೇಲೆ ಸ್ಟೇಟ್ಮೆಂಟ್ಗಳನ್ನು ಕೂಡ ಇವತ್ತು ಬೆಳಗ್ಗೆ ಅದನ್ನು ಕೂಡ ನಾವು ಟೆಲಿಕಾಸ್ಟ್ ಮಾಡಿ ಯಾರ್ಯಾರು ಏನೇನು ಹೇಳಿದ್ರೆ ಆ ಸ್ಟೇಟ್ಮೆಂಟನ್ನು ಕೂಡ ಅದನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಒಟ್ಟಾರೆ ಆಮೇಲೆ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಎಷ್ಟು ದಿನ ಇದ್ದಷ್ಟು ಕೂಡ ಕಾನೂನು ಸುವ್ಯವಸ್ಥೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಎದುರಾಗಿದ್ದರಿಂದ ಬಹುಶಃ ನಾಳೆನೇ ಅವ್ರನ್ನ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ಜೈಲಿಗೆ ಅಂದರೆ ಇವ್ರಿಗೆ ಕಸ್ಟಡಿಗೆ ಸಾಕುವಂತ ಬಹುಶಃ ಹೇಳ್ಬೋದು. ನಂತರ ನ್ಯಾಯಾಧೀಶರು ಅವ್ರಿಗೆ ಮತ್ತೆ ಜೈಲಿಗೆ ಕಳಿಸುವಂಥದ್ದು ಮಾಡ್ಬೋದು. ಇನ್ನು ಆಡಿಯೋದಲ್ಲೇ ಇರ್ಬೋದು, 2-3 ತಿಂಗಳು ಇವರು ಹೊರಗಡೆ ಬರೋಕ್ಕೆ ಬೇಲ್ ಸಿಗಲ್ಲ ಅನ್ನೋದು ಖಂಡಿತ ಈಗಿರುವಂಥ ಎವಿಡೆನ್ಸು ಅಷ್ಟು ಟೈಟ್ ಆಗಿರೋದ್ರಿಂದ, ಆಮೇಲೆ ಅಕ್ಯೂಸ್ ನಂಬರ್ 2 ಇವರೇ ಆಗಿರೋದ್ರಿಂದ ಭಾಳಷ್ಟು ಕಷ್ಟ. ಯಾಕೆಂದರೆ ಎಲ್ಲ ಇವರ ಸಮ್ಮುಖದಲ್ಲೇ ಇವರ ಡೈರೆಕ್ಷನ್ಸಲ್ಲೇ ಆಗಿರೋದ್ರಿಂದ, ಇವರ ಇನ್ವಾಲ್ವ್ಮೆಂಟ್ ಕಂಪ್ಲೀಟ್ ಆಗಿರೋದ್ರಿಂದ ಇವರು ಸದ್ಯಕ್ಕಂತೂ ಅಂದರೆ ಬೇಲ್ ಸಿಗುವಂಥದ್ದು ಚಾನ್ಸಸ್ ಭಾಳಷ್ಟು ಕಮ್ಮಿ ಅಂತಲೂ ಕೂಡ ಹೇಳ್ಬೋದು ರೆಹಮಾನ್.
Okay, thank you Kiran.